ಮತ್ತೆ ರಾಷ್ಟ್ರೀಯ ಸಂಸದೀಯ ಮಂಡಳಿಯ ಸದಸ್ಯರಾದಂಥ ನಮ್ಮ ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಕ್ಷವನ್ನು ಕಟ್ಟಿ ಬೆಳೆಸ್ತಿರ್ತಕ್ಕಂಥ ಯಡಿಯೂರಪ್ಪಾಜಿ ಅವರನ್ನ ಭೇಟಿ ಮಾಡಿ ನಾವೀಗಾಗಲೇ ಲೋಕಸಭಾ ಕ್ಷೇತ್ರದಲ್ಲಿ ಅಲೋಕ್ ವಿಶ್ವನಾಥ್ ಅವರಿಗೆ ಒಂದು ಟಿಕೆಟ್ ಅನ್ನ ಕೊಟ್ಟರೆ ನಾವೆಲ್ಲ ಗೆಲ್ಸ್ಕೊಂಡ್ ಬರ್ತೀವಿ, ಮತ್ತೆ ಜನರ ಒಂದು ಅಭಿಪ್ರಾಯ ಕೂಡ ಅದೇ ಇದೆ ಅನ್ನೋದನ್ನ ನಾವು ನೀಡಿದ್ದೀವಿ. ಯಾಕೆಂದ್ರೆ ಇಡೀ ಲೋಕಸಭಾ ಕ್ಷೇತ್ರದಲ್ಲಿ ಚಿಕ್ಕಬಳ್ಳಾಪುರ ಕ್ಷೇತ್ರ ನಮ್ಮ ಬೆಂಗಳೂರಿಗೆ ಒಂದು ಹೊಂದ್ಕೊಂಡಿರ್ತಕ್ಕಂಥ ಕ್ಷೇತ್ರ ಇದೆ, ಗಡಿ ಭಾಗದಲ್ಲಿರ್ತಕ್ಕಂಥ ಕ್ಷೇತ್ರ. ಭಾರತೀಯ ಜನತಾ ಪಕ್ಷಕ್ಕೆ ಗೋರಿಬಿದ್ನೂರ್ ಬಿಟ್ರೆ ಅಲ್ಲಿ ಆ ಭಾಗದಲ್ಲಿ ಏನು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಐದು ವಿಧಾನಸಭಾ ಕ್ಷೇತ್ರಗಳಿತ್ತು. ಆ ಗೋರಿಬಿದ್ನೂರಲ್ಲಿ ಬಿಟ್ರೆ ಬಿಜೆಪಿ ಅನ್ನೋದನ್ನ ಅಲ್ಲಿ ಬೆರಳೆಣಿಕೆ ಅಷ್ಟೇ ಮಾತ್ರ ಇತ್ತು. ಕಳೆದ ಬಾರಿ ನಾನು ಚುನಾವಣೆಗೆ ನಿಂತಾಗ ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ಸಾವಿರದ ಐನೂರು ಒಂದ್ಸಲಿ ಬಂದಿತ್ತು, ನಾಲ್ಕು ಸಾವಿರ ಒಂದ್ಸಲಿ ಎಂ ಎಲ್ ಎ ಶಾಸಕರಿಗೆ ಮತಗಳನ್ನ ಕೊಟ್ಟಿರ್ತಕ್ಕಂಥ ಕ್ಷೇತ್ರ ಅದು. ಅಂತ ಒಂದು ಕ್ಷೇತ್ರದಲ್ಲಿ ನಮ್ಮೆಲ್ಲ ಯಡಿಯೂರಪ್ಪಾಜಿಯವರ ಆಶೀರ್ವಾದದಿಂದ ಮತ್ತೆ ರಾಜ್ಯಾಧ್ಯಕ್ಷರಾದ ವಿಜಯ ವಿಜಯಣ್ಣ ಅವರ ಒಂದು ಆಶೀರ್ವಾದದಿಂದ, ನಮ್ಮೆಲ್ಲ ಹಿರಿಯ ಮುಖಂಡರುಗಳ ಆಶೀರ್ವಾದದಿಂದ ಪಕ್ಷವನ್ನ ಕಟ್ಟಿ ಬೆಳೆಸಿ ರಾಷ್ಟ್ರೀಯ ನಾಯಕರು ನನಗೇನು ಬಿಫಾರಂ ಕೊಟ್ಟಿದ್ರು ಆ ಒಂದು ಸಂದರ್ಭದಲ್ಲಿ ಅರವತ್ಮೂರು ಸಾವಿರ ಮತಗಳನ್ನ ನಾನು ತಗೊಂಡು ಕೆಲವೇ ಅಂತರಗಳಿಂದ ಸೋತ್ಕೊಂಡು ಬಂದಿರತಕ್ಕಂಥದ್ದು. ನೋವಿನಿಂದ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಕಳೆದ ಬಾರಿ ಚುನಾವಣೆಯಲ್ಲಿ ನಮಗಿರ್ತಕ್ಕಂಥ ಉಸ್ತುವಾರಿಗಳು ಸಚಿವರಾಗಿರ್ಬೋದು, ಪಕ್ಕದಲ್ಲಿರ್ತಕ್ಕಂಥವ್ರಾಗಿರ್ಬೋದು, ಬಂದು ನಮ್ಗೆ ಕ್ಯಾನ್ವಾಸ್ ಮಾಡಿ ನಮ್ಮನ್ನ ಗೆಲ್ಸಕ್ಕೆ ಪ್ರಯತ್ನ ಪಟ್ಟಿದ್ರೆ ನಾನು ಗೆದ್ಕೊಂಡ್ ಬರ್ತಾ ಇದ್ದೆ ಹಂಡ್ರೆಡ್ ಪರ್ಸೆಂಟ್. ಪಕ್ಷವನ್ನ ಶಕ್ತಿಯುತವಾಗಿ ಏನಾದ್ರೂ ಈಗ ನಾವು ಆಕಾಂಕ್ಷಿ, ನನಗೂ ಸೀಟ್ ಬೇಕು ಅಂತ ಓಡಾಡೋರು ಇವತ್ತೇನು ಯಾವ ರೀತಿ ಓಡಾಡ್ತಾ ಇದ್ರೆ ಆವತ್ತಿನ ದಿನ ನಮ್ಮನ್ನೆಲ್ಲ ಗೆಲ್ಸಕ್ಕೆ ಪಣ ತೊಟ್ಟು ನಿಂತ್ಕೊಂಡಿದ್ರೆ ಇವತ್ತು ಆ ಕ್ಷೇತ್ರದಲ್ಲಿ ಐದು ಕ್ಷೇತ್ರಗಳನ್ನ ನಾವು ಗೆಲ್ತಾ ಇದ್ವಿ. ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರ ನಾನು ಸೋತ್ಕೊಂಡು ಬಂದ ಕೆಲವೇ ಅಂತರಗಳಿಂದ ಅರವತ್ಮೂರು ಸಾವಿರ ಗೆಲ್ಲುವಂತ ಮತ ನೀವು ಅರ್ಥ ಮಾಡ್ಕೊಳ್ಳಿ ಯಾವ ರೀತಿ ನಾನು ನೋವು ಅನ್ಸ್ಕೊ ಅನುಭವಿಸಿರ್ಬೋದು ಅಂತ. ಇವತ್ತು ಗೋರಿಬಿದ್ನೂರಲ್ಲಿ ಡಾಕ್ಟರ್ ಮುರಳೀಧರ್ ಅವರು, ಪಾಪ ಅವರು ಶಶಿಧರ್ ಅವರು ಶಶಿಧರ್ ಅವರು ವೈದ್ಯ ವೃತ್ತಿಯಿಂದ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು, ಅವರು ಕೂಡ ಗೆಲ್ಲುವಂತ ಒಂದು ಅಭ್ಯರ್ಥಿ. ಅಲ್ಲಿ ಕೂಡ ಇಂಡಿಪೆಂಡೆಂಟ್ ಸಪೋರ್ಟ್ ಮಾಡೋದಿರ್ಬೋದು, ದೇವನಹಳ್ಳಿಲಿ ಇರ್ಬೋದು, ಪಿಲ್ಮುನ್ ಸಮಪ್ಪ ಅವರು ಪಾಪ ಅವರು ಇರ್ಬೋದು, ಎಂ ಟಿ ಬಿ ನಾಗರಾಜರು ಇರ್ಬೋದು. ನಮ್ಮೆಲ್ಲ ನೋವುಗಳು ನಿಮ್ಗೆಲ್ಲ ಗೊತ್ತಾಗ್ತಾ ಇದೆ. ಮಾಧ್ಯಮ ಮಿತ್ರಗಳಲ್ಲಿ ಅನೇಕ ಬಾರಿ ನಾವೆಲ್ಲ ಕೂಡ ಹೇಳಿದ್ವಿ. ಆದ್ರೆ ನಮ್ದು ಒಂದೇ ಒಂದು ಉದ್ದೇಶ, ಭಾರತೀಯ ಜನತಾ ಪಕ್ಷ ಸನ್ಮಾನ್ಯ ನರೇಂದ್ರ ಮೋದಿ ಅವರು ದೇಶದಲ್ಲಿ ಪ್ರಧಾನಮಂತ್ರಿ ಆಗಬೇಕು. ಈ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಈ ಕಾಂಗ್ರೆಸ್ನ ದುರಾಡಳಿತ, ಕಾಂಗ್ರೆಸ್ನ ದಬ್ಬಾಳಿಕೆ ಇರ್ಬೋದು, ಕಾಂಗ್ರೆಸ್ನ ಶಾಸಕರುಗಳು ಈಗಾಗಲೇ ಹೀಯಾಳಿಸ್ತಾ ಇದ್ದಾರೆ, ನೀವೆಲ್ಲ ನೋಡ್ತಾ ಇದ್ರ. ಆ ಒಂದೇ ಒಂದು ಗಾಳಿಗೆ ಯಾರಿಗೂ ಗೊತ್ತಿಲ್ದಿರ್ತಕ್ಕಂಥ ವ್ಯಕ್ತಿಗಳು ಒಂದ್ ತಿಂಗಳಲ್ಲಿ ಎಂ ಎಲ್ ಎ ಆದ್ರು. ಅಂತವ್ರ ಕೈಲಿ ಬಾಯಿಗೆ ಬಂದಂಗೆ ಬೈಸ್ಕೋಬೇಕು. ಅಂತವ್ರ ಕೈಲಿ ಬಿಜೆಪಿ ಹೀನಾಯವಾಗಿ ಸೋಲ್ಸಿದ್ದೀನಿ ನಾನೇ ಅಂತ ಬಿಟ್ಟು ಇವತ್ತು ಕೂಡ ನಾನೇ ನಾನೇ ಸೋಲ್ಸ್ತೀನಿ, ನಾನೇ ನಿಂತ್ಕೋತೀನಿ ಅನ್ನೋ ಮಟ್ಟದಲ್ಲಿ ಯಾವ ರೀತಿ ಹೀಯಾಳಿಸ್ತಾ ಇದ್ದಾರೆ ಅವ್ರಿಗೆಲ್ಲ ಕೂಡ ಇವತ್ತು ನಾವು ತಲೆ ಎತ್ಕೊಂಡು ಓಡಾಡಂಗಿಲ್ಲ. ಅದರಿಂದ ದಯವಿಟ್ಟು ನಾನು ಇವತ್ತು ರಾಜ್ಯದ ಅಧ್ಯಕ್ಷರಿಗಿರ್ಬೋದು, ರಾಷ್ಟ್ರೀಯ ನಾಯಕರಿಗಿರ್ಬೋದು, ನಮ್ಮೆಲ್ಲ ರಾಷ್ಟ್ರೀಯ ರಾಜ್ಯದ ಎಲ್ಲ ಕೋರ್ ಕಮಿಟಿ ಸದಸ್ಯರಿಗಿರ್ಬೋದು, ನಮ್ಮೆಲ್ಲ ಮನವಿ ಮಾಡ್ಕೊಳ್ಳೋದೊಂದಿಷ್ಟೇ. ನಾವು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಪಕ್ಷವನ್ನ ಗಟ್ಟಿಯಾಗಿ ನಿಂತ್ಕೊಂಡು ಇವತ್ತು ಚಿಕ್ಕಬಳ್ಳಾಪುರದಲ್ಲಿ ಯಾವುದೇ ಒಬ್ಬ ಶಾಸಕ ಇಲ್ಲ. ನಾವು ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಐದು ಐದು ವಿಧಾನಸಭಾ ಕ್ಷೇತ್ರದಲ್ಲಿ ಒಬ್ಬ ಶಾಸಕ ಕೂಡ ಗೆಲ್ಲಕ್ಕಾಗಿಲ್ಲ. ಮೂರು ಗೆಲ್ಬೋದಾಗ ಅಂದಾದ್ರಲ್ಲಿ ಸೋಲ್ತೀವಿ. ಕೆಲವು ಕಾರಣಾಂತರಗಳಿಂದ ನಮ್ಮನ್ನೆಲ್ಲ ಕೂಡ ಆರ್ಥಿಕವಾಗಿ ಸಹಾಯ ಮಾಡ್ತೀವಿ ಅಂದ್ರು ಅದು ಕೂಡ ನಮಗೆ ಮಾಡಿಲ್ಲ, ಕಾಯಿಸಿ ವಾಪಸ್ ಕಳಿಸಿದಾರೆ. ನಾನು ನೇರವಾಗಿ ಹೇಳ್ತಿದ್ದೇನೆ, ನಾನೇನು ಮುಲಾಜೇನಿಲ್ಲ. ಯಾಕೆ ಈ ತರ ನಮ್ಮ ನಾಯಕರುಗಳು ಮಾಡುವಂತವ್ರಿಗೆ ಪ್ರಿಫರೆನ್ಸ್ ಯಾಕೆ ಕೊಡ್ಬೇಕು ಅನ್ನೋದು ನನ್ನ ವಾದ. ನನಗೆ ಉದ್ದೇಶ ಒಂದೇ, ಭಾರತೀಯ ಜನತಾ ಪಕ್ಷದ ಶಾಸಕರು ಗೆಲ್ಲಬೇಕು. ಆ ಶಾಸಕರು ಗೆಲ್ಬೇಕು, ನಮ್ಮ ಸಂಸದರು ಗೆಲ್ಲಬೇಕು. ಲೋಕಸಭಾ ಕ್ಷೇತ್ರದಲ್ಲಿ ಸಂಸದರು ಗೆದ್ದು ನರೇಂದ್ರ ಮೋದಿ ಅವರಿಗೆ ಅಲ್ಲಿ ಪಕ್ಷವನ್ನ ಬಲಪಡಿಸಿ ಇಡೀ ಕರ್ನಾಟಕದಲ್ಲಿ ನಾವು ಕಳಿಸ್ಬೇಕಾಗಿದೆ. ಕಳೆದ ಬಾರಿ ಕೂಡ ಬಿಜೆಪಿ ಕ್ಷೇತ್ರ ಉಳಿಸ್ಕೊಂಡಿದೆ. ಆ ನಿಟ್ಟಿನಲ್ಲಿ ಇವತ್ತಿನ ದಿನ ನಾವೆಲ್ಲ ಕೂಡ ಒಕ್ಕರಲಿಂದ ನಾವು ಅಲೋಕ್ ವಿಶ್ವನಾಥ್ ಅವ್ರಿಗೆ ಕೊಟ್ಟರೆ ನಾವೆಲ್ಲ ಗೆಲ್ಸ್ಕೊಂಡ್ ಬರ್ತೀವಿ ಅಂತ ನಿಮ್ಗೆಲ್ಲ ಸಂದೇಶ ಈಗಾಗಲೇ ಕಾರ್ ರ್ಯಾಲಿ ಮಾಡಿದ್ದೀವಿ. ಎಲ್ಲ ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಯಾವುದೇ ಒಬ್ಬ ಚುನಾಯಿತ ಪ್ರತಿನಿಧಿಗೆ ನಿಂತು ಏನ್ ನಿಂತ್ಕೊಂಡಿದ್ವಿ, ನಾವೆಲ್ಲ ಕೂಡ ನಾವು ಸ್ಪರ್ಧೆ ಮಾಡಿದ್ವಿ. ಎಲ್ಲರೂ ಕೂಡ ಒಮ್ಮತವಾಗಿ ನಾವು ತರ ಕೊಡಬೇಕು ಅಂತ ನಮ್ಮೆಲ್ಲ ಮನವಿ ಕೂಡ ಇಷ್ಟು ದಿನ ನಾವು ಮಾಡ್ಕೊಂಡೇ ಬಂದಿದ್ವಿ. ಆದ್ರೆ ಮಾಧ್ಯಮಗಳಲ್ಲಿ ಇವತ್ತು ನೇರವಾಗಿ ಹೇಳ್ತಾ ಇದ್ದೀವಿ. ಆ ಒಂದು ಸನ್ನಿವೇಶನ ಈಗೇನೋ ನಾವು ಯಾಕೆ ಇವತ್ತು ತುರ್ತಾಗಿ ನಾವು ಪತ್ರಿಕಾ ಮಿತ್ರರನ್ನ ಎಲ್ಲ ಕರೆದಿದ್ದೀವಿ ಅಂದ್ರೆ, ನಿನ್ನೆ ಕೆಲವು ಏನ್ ಚಿಕ್ಕಬಳ್ಳಾಪುರ ಕ್ಷೇತ್ರದ ಡಾಕ್ಟರ್ ಸುಧಾಕರ್ ಅವರ ಒಂದು ಅಭಿಮಾನಿಗಳು ಈಗಾಗಲೇ ಘೋಷಣೆ ಆಗಿದೆ ಅಂತ ಕೂಡ ಹಾಕೊಂಡಿದ್ದಾರೆ. ಮತ್ತೆ ಆರೋಗ್ಯ ಸಚಿವರು, ಮುಂದಿನ ಆರೋಗ್ಯ ಸಚಿವರು ಕೂಡ ಅಂತ ಅಂತ ಹಾಕೊಂಡಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ನಮ್ಗೆ ಗೊಂದಲ ಸೃಷ್ಟಿಯಾಗಿದೆ. ಇವತ್ತು ಶಾಸಕ ನಮ್ಮ ಕಾರ್ಯಕರ್ತರು ನನ್ನ ಜೊತೆ ಕೆಲಸ ಮಾಡಿರೋರಿಗೆ ಬೇಕಾ ಬಿಟ್ಟು ರೌಡಿ ಶೀಟರ್ಗಳು ಮಾಡ್ತಾರೆ, ಇವೆಲ್ಲ ಮಾಡ್ತಾರೆ. ಯಾರು ಬಂದು ಕಾಪಾಡೋರು ನಮ್ಗೆ? ಇವತ್ತು ಅವ್ರಿಗೆ ಮಾಡ್ತಾರೆ. ಈಗ ಇವತ್ತು ಅಡ್ಜಸ್ಟ್ಮೆಂಟ್ ರಾಜಕಾರಣಿಗಳಿಗೆ ಇವತ್ತು ಬೆಲೆ ಇದ್ರೆ ನಾವು ಯಾರ ಹತ್ರ ಹೋಗ್ಬೇಕು ಹೇಳಿ? ನನ್ನನ್ನು ಬಿಟ್ಟು ಇವತ್ತು ಕ್ಷೇತ್ರದಲ್ಲಿ ಅರವತ್ಮೂರು ಸಾವಿರ ಮತ ತಗೊಂಡಿದ್ರು. ಕ್ಷೇತ್ರದ ಜನರ ಮಧ್ಯೆ ಪ್ರತಿದಿನ ಇಪ್ಪತ್ನಾಲ್ಕು ಗಂಟೆ ಜನರ ಮಧ್ಯೆ ಇದ್ರು. ನನ್ನನ್ನ ಮೀಟಿಂಗ್ ಕರೆದು ಅವ್ರ ಪಾಡಿಗೆ ಅವ್ರ ಮೀಟಿಂಗ್ ಮಾಡಿದ್ರೆ ಯಾವ ನ್ಯಾಯ ಇದೆ? ಯಾವ ರೀತಿ ನಾವು ಹಿಂದೆ ಹೋಗ್ತೀವಿ ಹೇಳಿ? ಆ ನಿಟ್ಟಿನಲ್ಲಿ ನಮ್ಗೆ ಭಾರತೀಯ ಜನತಾ ಪಕ್ಷದ ಸಂಘಟನೆನ ಕಟ್ಟಿ ಬೆಳೆಸುವಂತ ಶಕ್ತಿ ಇರ್ತಕ್ಕಂಥವ್ರು ವಿಶ್ವಣ್ಣವ್ರು. ನಾವು ಒಕ್ಕರಲಿಂದ ನಾವೆಲ್ಲ ಕೂಡ ಏನು ಅಲೋಕ್ ವಿಶ್ವನಾಥ್ ಅವ್ರಿಗೆ ಕೊಡ್ಬೇಕು ಅಂತ ಇಷ್ಟು ದಿನ ನಾವೆಲ್ಲ ವಾದ ಮಾಡ್ಕೊಂಡು ನಾವೆಲ್ಲ ಪ್ರಚಾರ ಮಾಡ್ಕೊಂಡು ಇಡೀ ಕ್ಷೇತ್ರದಲ್ಲಿ ನಿಮ್ಗೆಲ್ಲ ಸರ್ವೇಲೂ ಕೂಡ ಅಲೋಕ್ ವಿಶ್ವನಾಥ್ ಹೆಸರೇ ಮುಂದಿದೆ. ಅವರು ಇಡೀ ಕ್ಷೇತ್ರದಲ್ಲಿ ಸಂಚಾರ ಮಾಡಿದ್ದಾರೆ. ಮತ್ತೆ ವಿಶ್ವಣ್ಣವರು ಕೂಡ ಕಳೆದ ಎರಡು ಬಾರಿ ಲೋಕಸಭಾ ಕ್ಷೇತ್ರದಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಉಸ್ತುವಾರಿಗಳಾಗಿದ್ರು. ಪ್ರತಿ ಮನೆ ಮನೆ ಗೊತ್ತು, ಪ್ರತಿ ಹಳ್ಳಿನೂ ಗೊತ್ತು ಅವ್ರಿಗೆ. ಬಾಗೇಪಲ್ಲಿ ಆಗಿರ್ಬೋದು, ಗೋರಿಬಿದ್ನೂರು ಆಗಿರ್ಬೋದು, ಚಿಕ್ಕಬಳ್ಳಾಪುರ ಆಗಿರ್ಬೋದು. ಆದ್ರಿಂದ ದಯವಿಟ್ಟು ಈ ಭಾಗದಲ್ಲಿ ಅವರು ಹೆಸರು ಇಟ್ಕೊಂಡಿದ್ದಾರೆ ಒಳ್ಳೆ. ಮತ್ತೆ ಯಲಹಂಕ ಕ್ಷೇತ್ರನ ಅಭಿವೃದ್ಧಿಯತ್ತ ಕೊಂಡೊಯ್ದಿದ್ದಾರೆ. ಬೆಂಗಳೂರು ಕೆಂಪೇಗೌಡರು ಯಾವ ರೀತಿ ಆಳ್ವಿಕೆ ಮಾಡಿರ್ತಕ್ಕಂಥ ನಗರ, ಆ ಒಂದು ಹೆಸರನ್ನ ಇವತ್ತು ಯಲಹಂಕ ವಿಶ್ವನಾಥ ವಿಶ್ವಣ್ಣ ಅವರು ಏನು ಇಡೀ ದೇಶದಲ್ಲೇ ತೋರಿಸ್ಬೇಕಾಗಿದೆ. ನಮ್ಮ ಒಂದು ಆಸೆ ಚಿಕ್ಕಬಳ್ಳಾಪುರ ಕ್ಷೇತ್ರದಿಂದ ಅವರು ಕೊಟ್ಟು ಗೆಲ್ಲಿಸಿದ್ರೆ ಭಾರತೀಯ ಜನತಾ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು ಮುಂದೆ ಪಿ ಪಿ ಜೆಡ್ ಪಿ ಇರ್ಬೋದು, ಎಲ್ಲ ಪಂಚಾಯತಿಗಳಿಂದ ಹಿಡಿದು ನಾವು ಬೆಳವಣಿಗೆ ಮಾಡ್ಬೇಕು. ಯಾಕಂದ್ರೆ ಇವತ್ತು ಏನು ಇಲ್ದಿರೋ ಕ್ಷೇತ್ರಗಳಲ್ಲಿ ನಮ್ಮಂತ ಇಬ್ರು ಮನೆ ಮಠ ಮಾಡ್ಕೊಂಡೆಲ್ಲ ಹಾಳು ಮಾಡ್ಕೊಂಡಿದ್ವಿ. ಈ ಮುಂದಿನ ಬಾರಿ ನಾವೆಲ್ಲ ಕೂಡ ನೇಣಾಕೊಂಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ನಾವೆಲ್ಲ ಕೂಡ ಯಾರು ಕೂಡ ಆಗ್ಬಾರ್ದು ಅಂದ್ರೆ ಇವತ್ತು ನಮ್ಮ ರಾಜ್ಯದ ವರಿಷ್ಠ ಇರ್ಬೋದು, ರಾಷ್ಟ್ರೀಯ ನಾಯಕರು ಇರ್ಬೋದು, ಇವತ್ತು ನಮ್ಮ ಪರಿಗಣನೆ, ನಮ್ಮ ಮನವಿಯನ್ನ ಪರಿಗಣನೆ ತಗೊಂಡು ದಯವಿಟ್ಟು ಕೇವಲ ಇನ್ನೇನು ಎರಡು ದಿನದಲ್ಲಿ ನಾವು ಘೋಷಣೆ ಮಾಡ್ತೀವಿ ಅಂತ ಇದ್ದೀರಾ. ಆ ಒಂದು ಅಲೋಕ್ ವಿಶ್ವನಾಥ್ ಅವ್ರಿಗೆ ನೀವು ಟಿಕೆಟ್ ಕೊಡಬೇಕು ಅಂತ ನಾವು ನೇರವಾಗಿ, ಯಾಕಂದ್ರೆ ವಿದ್ಯಾವಂತರಿದ್ದಾರೆ, ಅವರು ಒಳ್ಳೆಯ ಒಂದು ವಿದ್ಯಾಭ್ಯಾಸವನ್ನು ಮಾಡ್ಕೊಂಡು ಬಂದಿದ್ದಾರೆ, ಎಲ್ಲ ವಿದೇಶದಲ್ಲೂ ಕೂಡ ವಿದ್ಯಾಭ್ಯಾಸಾಂಗವನ್ನು ಮುಗಿಸ್ಕೊಂಡು ಬಂದಿದ್ದಾರೆ ಅವರು. ಅವ್ರಿಗೆ ಎಲ್ಲಾ ಮಾಹಿತಿಗಳು ಗೊತ್ತು, ರಾಜಕೀಯದಲ್ಲಿ ಅನುಭವ ಇದೆ, ಮತ್ತೆ ಅವರು ಮನೆಯಲ್ಲಿ ಇರ್ತಕ್ಕಂಥ ಎಲ್ಲ ಪ್ರತಿಯೊಂದು ಕೆಲಸಗಳು ಇಲ್ಲಿರ್ತಕ್ಕಂಥ ಏನು ಯಲಹಂಕ ಕ್ಷೇತ್ರದಲ್ಲಿ ನಾಡಿ ಮಿಡಿತ ಎಲ್ರಿಗೂ ಜನರ ಮಧ್ಯೆ ಅವ್ರು ಓಡಾಡುವಂತ ಶಕ್ತಿ ಮತ್ತೆ ಇವತ್ತು ಟ್ರಸ್ಟ್ ಮುಖಾಂತರ ಅನೇಕ ಬಡವರಿಗೆಲ್ಲ ಸಹಾಯ ಮಾಡುವಂತ ವ್ಯಕ್ತಿ ಅವರು. ಆ ನಿಟ್ಟಿನಲ್ಲಿ ಅವ್ರು ನೀಡಬೇಕು. ಕೊನೆ ಪಕ್ಷ ಏನಾದ್ರು ಏನು ಈ ಗೊಂದಲಗಳು, ರಾಜ್ಯದಲ್ಲಿ ಇರ್ತಕ್ಕಂಥ ಗೊಂದಲಗಳು, ಏನು ಶಾಸಕರ ಮಗನಿಗೆ ಅಂತ ಬಂತ ಏನೋ ಆ ವಿಶ್ವ ಆ ಈ ವಿಚಾರದಲ್ಲಿ ಏನಾದ್ರು ಕೈ ಟಿಕೆಟ್ ತಪ್ಪು ಒಂದು ವಿಶ್ವಾಸ ಅದೇನ ಬಂದ್ರೆ ನಾವು ನೇರವಾಗಿ ವಿಶ್ವಣ್ಣ ಅವ್ರಿಗೆ ಇಷ್ಟು ದಿನ ನಾವೇ ಬರ ಇದ್ ಮಾಡಿ ನೀವೇ ಬರ್ಬೇಕಣ್ಣ ನಮ್ಗೆ ಅಂತ ಹೇಳಿದ್ವಿ. ವಿಶ್ವಣ್ಣ ಅವರು ನಮ್ಗೆ ರೆಡಿಯಾಗಿ ನಿಂತಿದ್ದಾರೆ. ಅವರು ಅವ್ರಿಗೆ ಕೊಟ್ಟರು ಟಿಕೆಟ್, ಲೋಕಸಭಾ ಕ್ಷೇತ್ರಕ್ಕೆ ನಿಂತು ಜಯಗಳಿಸುವಂತ ಶಕ್ತಿ ಅವ್ರಿಗಿದೆ.